Chikkaballapur ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಮೇಲೆ ಭಯ ಕಡಿಮೆಯಾಗಿದೆಯೇ? ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆಯೇ? ಈ ಪ್ರಶ್ನೆ ಕೇಳೋದಕ್ಕೆ ಕಾರಣವಿದೆ. ಹಾಡಹಗಲಿನಲ್ಲಿಯೇ ಚಿಕ್ಕಬಳ್ಳಾಪುರ ನಗರದ ಮುಖ್ಯ ರಸ್ತೆಯಲ್ಲಿಯೇ ಚೂರಿಯಿಂದ ದಾಳಿ ಮಾಡುತ್ತಾರೆಂದರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆ ಭಯ ಯಾವ ಹಂತಕ್ಕೆ ಇಳಿದಿದೆ ಎಂಬುದನ್ನು ನೀವೇ ಅರ್ಥ ಮಾಡಿಕೊಳ್ಳಬೇಕು. ಬಲಮುರಿ ವೃತ್ತದಲ್ಲಿ ಟೀ ಕುಡಿಯುತ್ತಿದ್ದ ಯುವಕನೊಬ್ಬನ ಮೇಲೆ ಚೂರಿಯಿಂದ ದಾಳಿ ಮಾಡಿರುವ ದೃಶ್ಯಗಳನ್ನು ಸುತ್ತಮುತ್ತಲಿನ ಜನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ಪ್ರಸ್ತುತ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿವೆ. ಇಷ್ಟಕ್ಕೂ ಇಲ್ಲಿ ಆಗಿರುವುದಾದರೂ ಏನು ಅಂತೀರಾ? ಸನತ್ ಹುಸೇನ್ ಎಂಬ ಯುವಕ ನಿನ್ನೆ ಸಂಜೆ ಚಿಕ್ಕಬಳ್ಳಾಪುರದ ಬಲಮುರಿ ವೃತ್ತದಲ್ಲಿರುವ ಟೀ ಸ್ಟಾಲ್ ಒಂದರಲ್ಲಿ ಟೀ ಕುಡಿಯುತ್ತಾ ಕುಳಿತಿದ್ದನಂತೆ. ಅದೇ ವೇಳೆ ನವಾಬ್ ಜಾನ್ ಮತ್ತು ನೂರ್ ಅಹ್ಮದ್ ಎಂಬ ತಂದೆ ಮಗ ಚೂರಿಯೊಂದಿಗೆ ಏಕಾಏಕಿ ದಾಳಿ ನಡೆಸಿದ್ದಾರೆ ಎಂಬುದು ಸನತ್ ಹುಸೇನ್ ಅವರ ಆರೋಪ. ಇದಕ್ಕೆ ಕಾರಣ ಏನು ಅಂತ ನೋಡುವುದಾದರೆ, ಅಕ್ರಮ್ ಪಾಷಾ ಎಂಬುವವರ ಮನೆ ಖಾತೆಯನ್ನು ಇದೇ ಸನತ್ ಹುಸೇನ್ ಮಾಡಿಸುತ್ತಿದ್ದಾನೆಂದು ಕುಪಿತಗೊಂಡು ಹಲ್ಲೆ ಮಾಡಲಾಗಿದೆ ಎಂದು ಸನತ್ ಹುಸೇನ್ ಆರೋಪಿಸಿದ್ದಾರೆ. ಶನಿವಾರ ಸಂಜೆ ಹಗಲಿನಲ್ಲಿಯೇ ಚೂರಿಯೊಂದಿಗೆ ದಾಳಿ ನಡೆದ ಪರಿಣಾಮ ಬಲಮುರಿ ವೃತ್ತದಲ್ಲಿ ಕೆಲ ಕಾಲ ಉದ್ರಿಕ್ತ ವಾತಾವರಣ ನಿರ್ಮಾಣವಾಗಿತ್ತು. ಚೂರಿ ದಾಳಿಯಿಂದ ಗಾಯಗೊಂಡಿರುವ ಸನತ್ ಹುಸೇನ್ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಯಾರದೋ ಮನೆ ಖಾತೆ ಮಾಡಿಸಿದರೆ ಇವರೇಕೆ ಕುಪಿತಗೊಂಡರು? ಅಷ್ಟು ಸಣ್ಣ ವಿಚಾರಕ್ಕೆ ಚೂರಿಯಿಂದ ದಾಳಿ ಮಾಡಬೇಕಾದ ಅಗತ್ಯ ಏನಿತ್ತು ಎಂಬ ವಿಚಾರಗಳಿಗೆ ಇನ್ನೂ ಉತ್ತರ ಸಿಗಬೇಕಿದೆ. ಅಲ್ಲದೆ ದಾಳಿ ಮಾಡಿರುವ ನವಾಬ್ ಜಾನ್ ಅಣ್ಣನ ಮಗನೇ ಸನತ್ ಹುಸೇನ್ ಎಂದು ತಿಳಿದು ಬಂದಿದ್ದು, ಸನತ್ ಹುಸೇನ್ ಅವರ ತಂದೆ ಇತ್ತೀಚೆಗೆ ತೀರಿಕೊಂಡಿದ್ದಾರಂತೆ. ಆಸ್ತಿ ವಿಚಾರಕ್ಕೆ ನಡೆದ ದಾಳಿಯ ಅಥವಾ ವೈಯಕ್ತಿಕ ವಿಚಾರಗಳಿಗೆ ದಾಳಿ ನಡೆದಿದೆಯಾ ಎಂಬ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಈ ಸಂಬಂಧ ಚಿಕ್ಕಬಳ್ಳಾಪುರ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬಲ್ಮೂರಿ ಗಣೇಶನ ದೇವಸ್ಥಾನ ಹತ್ರ ನಾನು ಟೀ ಕುಡ್ಕೊಂಡು ಕುತ್ಕೊಂಡಿದ್ದೀನಿ. ನಾನೇ ಎಲ್ಲ ಮಾಡಿಸಿದ್ದೀನಿ, ಈ ಥರ ಈ ಥರ ಎಲ್ಲ ಖಾತೆ ಇದ್ದು ಎಲ್ಲ ಅಂತ ಹೇಳಿಬಿಟ್ಟು ಬಂದಿರೋದು ಇವರು.
ನನ್ನ ಮೇಲೆ ಬಂದಿರೋದು. ಅವ್ರ ಹೆಸರು ಬಂದು ನವಾಬ್ ಜಾನ್ ಅಂತ, ಆಮೇಲೆ ಮಗನ ಹೆಸರು ಬಂದು ನೂರು ಅಹ್ಮದ್ ಅಂತ. ಫಸ್ಟ್ ನವಾಬ್ ಜಾನ್ ಹಾಕ್ದ, ಸೆಕೆಂಡ್ ಹಿಂದ್ಗಡೆಯಿಂದ ಅವ್ರ ಕೈಗೆ ಕೊಟ್ಟ, ಮಗನ ಕೈಗೆ ಕೊಟ್ಬಿಟ್ಟು ಹಿಂದ್ಗಡೆಯಿಂದ ಹಾಕು ಅಂತ ಹೇಳಿದ್ರು. ಅಲ್ಲಿ ಅಷ್ಟಾಯಿತು. ಆಮೇಲೆ ನನ್ನ ತಮ್ಮ ಬಂದ, ಅವರೆಲ್ಲರೂ ಹೊರ್ಟೋದ್ರು. ಇವನು ನನ್ನ ತಮ್ಮ ಬಂದುಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ನೆಟ್ಟಿಗೆ ಇಲ್ಲಿಗೆ ಬಂದುಬಿಟ್ಟ. ಅದು ಬಂದು ಅಕ್ರಮ್ ಪಾಷಾ ಅವ್ರದ್ದು ಜಮೀನು, ಅವ್ರಿಗೆ ಆಗೋಗ್ಬಿಡ್ತದೆ ಅಂತೇಳ್ಬಿಟ್ಟು ಇವರು ಅಲ್ಲಿ ಸ್ವಲ್ಪ ಜನಗಳಿಗೆ ಫ್ರಾಡ್ ಮಾಡಿಬಿಟ್ಟು ಮನೆ ಕಟ್ಕೊಂಡಿದ್ದಾರೆ. ಆ ಮನೆ ನಮ್ಮದೇ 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 ಅಂತೇಳ್ಬಿಟ್ಟು ಹೋದರು. ಇವ್ರು ಬಂದು ಅಕ್ರಮ್ ಪಾಷಾ ಅವ್ರ ಮಕ್ಕಳು ಬಂದುಬಿಟ್ಟು ಫಟ್ ಅಂತ ಈ ಥರ ಖಾತೆ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯ್ತು ಮಾಡಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವ್ರು ಹೋಗಿದ್ದ ಕೂಡಲೇ ಇವ್ರು ಬಂದು ಈ ಥರ ಮಾಡಿರೋದು, ತಂದೆನೂ ಮಗನೂ. ನಾನು ಕುತ್ಕೊಂಡಿದ್ದೆ, ಟೀ ಕುಡಿತಾ ಇದ್ದೆ. ಕುಡಿತಾ ಕುಡಿತಾ ಇದ್ದಕ್ಕಿದ್ದಂಗೆ ಬಂದುಬಿಟ್ರು. ಅಮ್ಮ ಅಕ್ಕ ಅಂತೇಳ್ಬಿಟ್ಟು ಕೆಟ್ಟ ಕೆಟ್ಟ ಪದಗಳಿಂದ ನನಗೆ ಬೈದರು. ನಾನು ಹೇಳಿದೆ, ಒಂದು ಏಟು ಹೊಡೆದು ಬಿಡಬೇಕಾದ್ರೆ ಆ ಥರ ಕೆಟ್ಟ ಕೆಟ್ಟ ಪದಗಳಿಂದ ಬಳಕೆ ಮಾಡಬೇಡ ನನ್ನ ಮುಂದೆ ಅಂತ. ಇಲ್ಲ ಏನಾಗ್ತದೆ ಆವಾಗಲೇ ನಿನಗೆ ಬಿಡೋದಿಲ್ಲ, ನಿನಗೇನೋ ನಾನು ದಾರಿ ಗತಿ ಇಡಿಸ್ತೀನಿ ಅಂತ ಹೇಳಿಬಿಟ್ಟು ತಂದೆನೂ ಮಗನೂ ಹೇಳಿರೋದು.
Ambareesh N, CTV news, Chikkaballapur.